ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಸೀತಾರಾಮರ ವಿವಾಹವಾಗುತ್ತಿದ್ದಂತೆಯೇ ಮೊದಲೇ ನಿಶ್ಚಯಿಸಿಕೊಂಡಂತೆ ಆತನ ಸೋದರರಾದ ಭರತ, ಶತ್ರುಘ್ನ, ಲಕ್ಷ್ಮಣ ಇವರಿಗೂ ಕೂಡ ಕ್ರಮವಾಗಿ ಮಾಂಡವಿ, ಶ್ರುತಕೀರ್ತಿ, ಊರ್ಮಿಳೆಯರನ್ನು ಕೊಟ್ಟು ವಿವಾಹವಾಗುತ್ತದೆ. ಇದರಲ್ಲಿ ಊರ್ಮಿಳೆಯು ಜನಕರಾಜನ ಸ್ವಂತ ಪುತ್ರಿ ಹಾಗೂ ಮಾಂಡವಿ ಮತ್ತು ಶ್ರುತಕೀರ್ತಿಯರು ಭರತ ಕ್ಷಮಿಸಿ ಜನಕನ ತಮ್ಮನಾದಂತಹ ಕುಶಧ್ವಜನ ಮಕ್ಕಳಾಗಿರುತ್ತಾರೆ. ತಬ ಜನಕ ಪಾಯಿ ವಸಿಷ್ಠ ಆಯಸು ಬ್ಯಾಹ ಸಾಜ ಸವಾರಿ ಕೈ ಮಾಂಡವಿ ಶ್ರುತಕೀರತಿ ಊರಮಿಲ ಕುವರಿಲಯೆ ಹಕಾರಿ ಕೈ ಕುಸಕೇತು ಕನ್ಯಾ ಪ್ರಥಮ ಜೋಗುಣಶೀಲ ಸುಖ ಶೋಭಾಮಯಿ ಸಬರೀತಿ ಪ್ರೀತಿ ಸಮೇತ ಕರಿಸೋ ಬ್ಯಾಹಿ ನೃಪ ಭರತ ಹಿದಯಿ ಜಾನಕಿ ಲಘು ಭಗಿನಿ ಸಕಲ ಸುಂದರಿ ಶಿರೋಮಣಿ ಜಾನಿಕೈ ಸೋತನಯ ದೀನ್ಹಿ ಬ್ಯಾಹಿ ಲಖನಹಿ ಸಕಲ ವಿಧಿ ಸನಮಾನಿಕೈ ಜಹಿ ನಾಮು ಶ್ರುತ ಕೀರತಿ ಸುಲೋಚನಿ ಸುಮುಖಿ ಸುಬ ಗುಣ ಆಗರಿ ಸೋದಯಿ ರಿಪುಸೂದನ ಹಿ ಭೂಪತಿ ರೂಪಶೀಲವು ಜಾಗರಿ ಅನುರೂಪ ಬರದುಲಹಿನಿ ಪರಸ್ಪರ ಲಖಿ ಸಕುಚಿ ಹಿಯ ಹರಷಹಿ ಸಬ ಮುದಿತ ಸುಂದರ ತಾಸರಾಹಿ ಸುಮನ ಗುರ ಸುರಗನ ಬರಷಹಿ ಸುಂದರಿ ಸುಂದರ ಬರನಃ ಸುಬ ಸಹ ಸಬ ಏಕ ಮಂಡಪ ರಾಜಹಿ ಜನು ಜೀವ ಉರಚಾರೀವು ಅವಸ್ಥಾ ವಿಭುನ ಸಹಿತ ಬಿರಾಜಹಿ. ವಸಿಷ್ಠರ ಆದೇಶಕ್ಕನುಸಾರವಾಗಿ ಜನಕ ಮಹಾರಾಜನು ವಿವಾಹಕ್ಕೆ ಬೇಕಾದ ಸಾಮಗ್ರಿಗಳನ್ನು ಅಣಿಗೊಳಿಸಿ ಮಾಂಡವಿ, ಶ್ರುತಕೀರ್ತಿ, ಊರ್ಮಿಳೆ ಈ ಮೂವರು ರಾಜಕುಮಾರಿಯರನ್ನು ಬರಮಾಡಿದನು. ಜನಕರಾಜನು ತನ್ನ ತಮ್ಮನಾದ ಕುಶಧ್ವಜನ ಕಿರಿಯ ಮಗಳಾದ ಗುಣಶೀಲ ಸೌಂದ ಸುಖ ಸೌಂದರ್ಯಗಳ ಗನಿ ಎನಿಸಿದ ಮಾಂಡವಿಯನ್ನು ಭರತನಿಗೆ ಇತ್ತು ಹೆಚ್ಚಾದ ಪ್ರೇಮಾನುರಾಗದಿಂದ ಯಥಾವಿಧಿಯಾಗಿ ವಿವಾಹ ಮಾಡಿಕೊಟ್ಟನು.
ಬಳಿಕ ಸೀತೆಯ ತಂಗಿಯು ಸುಂದರಿಯರ ಶಿರೋಮಣಿಯೂ ಆದ ಊರ್ಮಿಳೆಯನ್ನು ಲಕ್ಷ್ಮಣನಿಗೆ ಧಾರೆ ಎರೆದುಕೊಟ್ಟನು. ಮತ್ತೆ ಸುಲೋಚನೆಯು ಸುಮುಖಿಯು ಸುಗುಣ ರೂಪಶೀಲ ಸಂಪನ್ನೆಯೂ ಆದ ಶ್ರುತಕೀರ್ತಿಯನ್ನು ಜನಕನು ಶತ್ರುಘ್ನನಿಗೆ ಧಾರೆ ಎರೆದು ಮದುವೆ ಮಾಡಿಕೊಟ್ಟನು. ವಧೂವರರ ಜೋಡಿಗಳು ಒಬ್ಬರಿಗೊಬ್ಬರು ನೋಡಿಕೊಂಡು ಮನಸ್ಸಿನಲ್ಲಿ ಆನಂದಿಸಿದರು. ಹೊರಗೆ ಮಾತ್ರ ನಾಚಿಕೆಯಲ್ಲಿ ಮುಳುಗಿ ಹೋದರು. ಈ ನವದಂಪತಿಗಳು ನೋಡಿ ನವದಂಪತಿಗಳನ್ನು ನೋಡಿ ದೇವತೆಗಳು ಸಂತಸದಿಂದ ಪುಷ್ಪವೃಷ್ಟಿಯನ್ನು ಸುರಿಸಿದರು. ಅಂದವಾದ ನವವಧೂವರರ ಜೋಡಿಗಳು ಒಂದೇ ಮಂಟಪದಲ್ಲಿ ಶೋಭಿಸುತ್ತಿರುವಾಗ ಅಲ್ಲಿ ನೆರೆದವರೆಲ್ಲರೂ ಆನಂದಭರಿತರಾದರು. ಅವರು ಜೀವಿಯ ಜಾಗ್ರತ್, ಸ್ವಪ್ನ, ಸುಷುಪ್ತಿ, ತುರಿಯ ಎಂಬ ನಾಲ್ಕು ಅವಸ್ಥೆಗಳು ತಮ್ಮ ಅಧಿಪತಿಯಾದ ವಿಶ್ವ, ತೈಜಸ, ಪ್ರಾಜ್ಞಾ ಹಾಗೂ ಬ್ರಹ್ಮರೊಂದಿಗೆ ಸೇರಿರುವಂತೆ ವಿರಾಜಿಸಿದರು. ಮುದಿತ ಅವಧಪತಿ ಸಕಲ ಸುತ ಬಂಧುನ್ಹ ಸಮೇತ ನಿಹಾರಿ ಜನುಪಾಯೇ ಮಹಿಪಾಲ ಮನಿ ಕ್ರಿಯನ್ಹ ಸಹಿತ ಫಲಚಾರಿ. ಅಯೋಧ್ಯಾಧೀಶನಾದ ದಶರಥ ರಾಜ ಮಹಾರಾಜನು ತನ್ನ ಕುಮಾರರನ್ನು ಸೊಸೆಯರ ಸಹಿತ ನೋಡಿ ಕ್ರಿಯಾಸಹಿತವಾಗಿ, ಅಂದರೆ ಯಜ್ಞಕ್ರಿಯೆ, ಶ್ರಾದ್ದಕ್ರಿಯೆ, ಯೋಗಕ್ರಿಯೆ, ಜ್ಞಾನಕ್ರಿಯೆ ಎಂಬ ಚತುರ್ವಿಧ ಕ್ರಿಯೆಯ ಸಹಿತವಾಗಿ ಚತುರ್ವಿಧ ಫಲಪುರುಷಾರ್ಥದ ಫಲವಾಗಿ, ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷವನ್ನೆಲ್ಲ ಪಡೆದನೋ ಎಂದು ಭಾವಿಸಿದನು. ಜಸಿ ರಘುಬೀರ ಬ್ಯಾಹ ಬಿದಿ ಭರಣಿ ಸಕಲ ಕುವರ ಬ್ಯಾಹೇ ತೆಹಿ ಕರನಿ ಕಹಿ ನ ಜಾಯಿ ಕಛು ದಾಯಿ ಜಭೂರಿ ರಹಾ ಕನಕ ಬನಿ ಮಂಟಪ ಪೂರಿ ಕಂಬುಲ ಬಸನ ವಿಚಿತ್ರ ಪಟೋರೆ ಭಾತಿ ಭಾತಿ ಬಹುಮೂಲನ ಥೋರೆ ಗಜತ್ರಥ ತುರಗ ದಾಸ ಅರುದಾಸಿ ದಿನು ಅಲಂಕೃತ ಕಾಮದುಹಾಸಿ ವಸ್ತು ಅನೇಕ ಕರಿ ಅಕಿಮಿಲೇಖ ಕಹಿನ ಜಾಯಿ ಜಾನಹಿ ಚಿಹ್ನ ದೇಕ ಲೋಕಪಾಲ ಅವಲೋಕಿಸಿ ಹಾನಿ ಲೀನ ಅವಧಪತಿ ಸಬ ಸುಕುಮಾನಿ ದೀನ ಜ ಜಿ ದೀನ ಜಾಚಕನಿ ಜೋ ಜಹಿ ಭಾವ ಉಬರಾಸೋ ಜನವಾಸಿಹಿ ಆವ ತಬ ಕರ ಜೋರಿ ಜನಕ ಮೃದು ಬಾನಿ ಬೋಲೆ ಸಬ ಬರಾತ ಸನಮಾನಿ. ಸೀತಾರಾಮರ ವಿವಾಹದಂತೆ ಉಳಿದ ರಾಜಕುಮಾರರ ವಿವಾಹಗಳು ಕೂಡ ಜರುಗಿದವು. ವರೋಪಚಾರ ಉಡುಗೊರೆಯ ಹೆಚ್ಚಳವಂತೂ ಹೇಳತೀರದು. ಮಂಟಪವೆಲ್ಲ ಚಿನ್ನ ರತ್ನಗಳಿಂದ ತುಂಬಿ ಹೋಯಿತು. ಬಹುವಿಧವಾದ ರತ್ನಗಂಬಳಿಗಳು, ವಸ್ತ್ರಗಳು, ವಿಧ ವಿಧವಾದ ಬಹುಮೂಲ್ಯ ರೇಷ್ಮೆಯ ಜರತಾರಿ ಸೀರೆಗಳು, ಆನೆಗಳು, ರಥಗಳು, ಕುದುರೆಗಳು, ದಾಸ ದಾಸೀ ಜನರು, ಕಾಮಧೇನುವಿಗೆ ಸಮಾನವಾದ ಆಭರಣಗಳಿಂದ ಅಲಂಕೃತವಾದ ಸಾವಿರಾರು ಹಸುಗಳು. ಈ ಪ್ರಕಾರ ಇನ್ನೂ ಅನೇಕ ಅಸಂಖ್ಯಾತ ವಸ್ತುಗಳು ಕೊಡಲ್ಪಟ್ಟವು. ಅದನ್ನು ನೋಡಿದವರೇ ಬಲ್ಲರು, ವರ್ಣಿಸಲಂತೂ ಅಸಾಧ್ಯವಾಗಿತ್ತು. ಅವುಗಳನ್ನು ನೋಡಿದ ದಿಕ್ಪಾಲಕರೇ ಅಸೂಯೆಗೊಂಡರು. ಅಯೋಧ್ಯಾಧಿಪತಿ ದಶರಥನು ಪ್ರಸನ್ನ ಚಿತ್ತದಿಂದ ಅವುಗಳನ್ನು ಅಂಗೀಕರಿಸಿ ಯಾಚಕರಿಗೆ ಏನು ಬೇಕೋ ಅದನ್ನು ದಾನ ಮಾಡಿದನು. ಉಳಿದ ವಸ್ತುಗಳು ಬಿಡದಿಗೆ ಕಳುಹಿಸಲಾಯಿತು. ರಾಜನ ಜೊತೆಗೆ ಬಂದಿರುವ ಎಲ್ಲರನ್ನೂ ಗೌರವಿಸಿ ಬಳಿಕ ಜನಕನು ಕೈಜೋಡಿಸಿ ಮೃದು ಮಧುರ ವಚನಗಳಿಂದ ಭಿನ್ನವಿಸಿಕೊಂಡನು. ಸನಮಾನಿ ಸಕಲ ಬರಾತ ಆದರ ದಾನ ವಿನಯ ಬಡಾಯಿ ಕೈ ಪ್ರಮುದಿತ ಮಹಾಮುನಿ ಬೃಂದ ಬಂದೆ ಪೂಜಿ ಪ್ರೇಮ ಲಡಾಯಿ ಕೈ ಸಿರುನಾಯಿ ದೇವ ಮನಾಯಿ ಸಬಸನ ಕಹತ ಕರ ಸಂಪುಟ ಕಿಯೇ ಸುರ ಸಾಧು ಚಾಹತ ಭಾವು ಸಿಂಧು ಕಿ ದೋಷ ಜಲ ಅಂಜಲಿ ದಿಯೇ ಕರಜೋರಿ ಜನಕು ಬಹುರಿ ಬಂಧು ಸಮೇತ ಕೋಸಲ ರಾಯಸೋ ಬೋಲೆ ಮನೋಹರ ಬಯನ ಸಾನಿ ಸನೇಹ ಶೀಲ ಸುಭಾಯಸೋ ಸಂಬಂಧ ರಾಜನ ರಾವರೇ ಹಮ ಬಡೆ ಅಬ ಸಬ ಬಿಧಿ ಭಯೇ ಯಹಿ ರಾಜ ಸಾಜ ಸಮೇತ ಸೇವಕ ಜಾನಿ ಬೇಬಿನು ಗಥಲಯೇ ಈ ದಾರಿಕಾ ಪರಿಚಾರಿಕಾ ಕರಿಪಾಲಿ ಭೀ ಕರುಣಾನಯೇ ಅಪರಾಧು ಚಮಿ ಭೋ ಬೋಲಿ ಪಠಯೇ ಬಹುತ ಹೌಡಿಟ್ಯೋ ಕಯಿ. ಪುನಿ ಭಾನುಕುಲ ಭೂಷಣ ಸಕಲ ಸನಮಾನ ನಿಧಿ ಸಮಧೀಕಿಯೇ ಕಹಿ ಜಾತಿ ನಹಿ ಬಿನತಿ ಪರಸ್ಪರ ಪ್ರೇಮ ಪರಿಪೂರ ನಹಿಯೇ ಬೃಂದಾರಕಾಗನ ಸುಮನ ಬರಿ ಸಹಿ ರಾವು ಜನವಾಸೇಹಿ ಚಲೆ ಬಂಧುಂದು ಭೀಜಯ ಧುನಿ ಭೇದ ಧುನಿ ನಭ ನಗರ ಕೌತೂಹಲ ಭಲೆ ತಬ ಸಖಿ ಮಂಗಲ ಗಾನ ಕರತ ಮುನೀಸ ಆಯಸು ಪಾಯಿ ಕೈ ದೂಲಹ ದುಲಹಿನ ದುಲಹಿ ನಿನ್ಹ ಸಹಿತ ಸುಂದರಿ ಚಲೀ ಕೊಹಬರ ಲಾಯಿ ಹೈ ಲಾಯಿ ಕೈ. ವರಪಕ್ಷದವರೆಲ್ಲರನ್ನೂ ದಾನಗಳಿಂದ, ಬಹುಮಾನಗಳಿಂದ, ಪ್ರಶಂಸೆಗಳಿಂದ ಗೌರವಪೂರ್ಣವಾಗಿ ಸತ್ಕರಿಸಿ ಭಿನ್ನವಿಸಿಕೊಂಡನು. ಬಳಿಕ ಜನಕ ಮಹಾರಾಜನು ಆನಂದದಿಂದ ಪ್ರೇಮಪೂರ್ವಕವಾಗಿ ವಂದಿಸುತ್ತಾ ಮುನೀಶ್ವರರನ್ನು ಪೂಜಿಸಿದನು. ತಲೆಬಾಗಿ ದೇವತೆಗಳಿಗೆ ಮಣಿದನು. ಅರಸನು ಎಲ್ಲರಿಗೂ ಕೈಮುಗಿದುಕೊಂಡು ಹೀಗೆ ಹೇಳಿದನು: ಸುರರು ಸಾಧುಗಳ ಭಾವವನ್ನೇ ಗ್ರಹಿಸುತ್ತಾರೆ, ಪ್ರೇಮಕ್ಕೆ ಮಾತ್ರವೇ ಒಲಿಯುತ್ತಾರೆ. ಒಂದು ಬೊಗಸೆ ನೀರಿನಿಂದ ಸಮುದ್ರವನ್ನು ಸಂತೋಷಪಡಿಸಬಹುದೇ?
ಬಳಿಕ ಜನಕ ಮಹಾರಾಜನು ತಮ್ಮನಾದ ಕುಶಧ್ವಜನು ಕೈಜೋಡಿಸಿಕೊಂಡು ಕೋಸಲಾಧೀಶ ದಶರಥನಲ್ಲಿ ಸ್ನೇಹ ಶೀಲ ಪ್ರೇಮದಿಂದ ತುಂಬಿದ ನುಡಿಗಳನ್ನು ಹೇಳಿದರು. ಮಹಾರಾಜರೇ, ನಿಮ್ಮ ಜೊತೆಯ ಬೀಗತನದಿಂದ ನಮ್ಮ ಗೌರವವು ಇಮ್ಮಡಿಸಿತು. ಈ ರಾಜ್ಯ ಸಿಂಹಾಸನ ಸಹಿತ ನಮ್ಮಿಬ್ಬರನ್ನು ತಾವು ನಿಮ್ಮ ನಿಶ್ಶುಲ್ಕ ಸೇವಕರೆಂದು ಭಾವಿಸಿರಿ. ಈ ಬಾಲಿಕೆಯರನ್ನು ಸೇವಕಿಯರೆಂದು ಬಗೆದು ಅವರ ಮೇಲೆ ದಯತೋರಿ ಲಾಲನೆ ಪಾಲನೆ ಮಾಡಿರಿ. ನಮ್ಮನ್ ತಮ್ಮನ್ನು ಇಲ್ಲಿಗೆ ಬರಮಾಡಿಕೊಂಡು ವ್ಯರ್ಥವಾಗಿ ಶ್ರಮ ಶ್ರಮ ಕೊಟ್ಟೆ. ನನ್ನ ಅಪರಾಧವನ್ನು ಕ್ಷಮಿಸಿರಿ. ಆಗ ಭಾನುಕುಲ ಭೂಷಣನಾದ ದಶರಥ ಮಹಾರಾಜನು ಬೀಗನಾದ ಜನಕನನ್ನು ತುಂಬಾ ಸಮ್ಮಾನಪೂರ್ವಕವಾಗಿ ಗೌರವಿಸಿದನು. ಅವರ ಪರಸ್ಪರ ಗೌರವ ಪ್ರೇಮಗಳು ವರ್ಣನಾತೀತವಾದವು. ಆ ಉಭಯರು ಪರಸ್ಪರ ಆಲಿಂಗನದಿಂದ ಆನಂದಿತರಾದರು. ದೇವತೆಗಳು ಹೂವುಗಳನ್ನು ಮಳೆಗರೆದರು. ರಾಜನು ತನ್ನ ಬಿಡದಿಗೆ ಮರಳಿದನು. ಜಯಕಾರ ಧ್ವನಿಗಳು, ವೇದ ಧ್ವನಿಗಳು ಎಲ್ಲೆಡೆ ಆಗುತ್ತಿದ್ದವು. ನಭ ನಗರದಲ್ಲಿ ಗದ್ದಲ ತುಂಬಿ ಹೋಯಿತು. ಎಲ್ಲೆಡೆ ಆನಂದ ಹಬ್ಬಿತು. ಆಗ ಮುನೀಶ್ವರರ ಅಪ್ಪಣೆಯಂತೆ ಸುಂದರಿಯರಾದ ಸುಖಿ ಸುಖಿಯರು ಸಖಿಯರು ಸೋಬಾನೆಯನ್ನು ಹಾಡುತ್ತಾ ವಧೂವರರನ್ನು ಕುಲದೇವರನ್ನು ಇರಿಸಿದ್ದ ಪೂಜಾ ಮಂದಿರಕ್ಕೆ ಕರೆದುಕೊಂಡು ಹೋದರು. ಪುನಿ ಪುನಿ ರಾಮ ಹಿ ಚಿತವಸಿಯ ಸಕುಚತಿ ಮನೋ ಸಕುಚಿನ ಸಕುಚೈನ ಹರತ ಮನೋಹರ ಮೀನ ಛಬಿ ಪ್ರೇಮ ಪಿಯಾಸೆ ನೈನ. ಸೀತಾದೇವಿಯು ಪುನಃ ಪುನಃ ಶ್ರೀರಾಮನನ್ನು ನೋಡುವಳು ಹಾಗೂ ನಾಚಿಕೊಳ್ಳುವಳು. ಆದರೆ ಆಕೆಯ ಮನಕ್ಕೆ ಸಂಕೋಚವಿರಲಿಲ್ಲ. ಪ್ರೇಮ ತೃಷಿತವಾದ ಆಕೆಯ ಕಣ್ಣುಗಳು ಮನೋಹರವಾದ ಮೀನ ಕಾಂತಿಯನ್ನು ಅಪಹರಿಸುತ್ತಿದ್ದವು. ಇಲ್ಲಿಗೆ ಮಾಸಪಾರಾಯಣದ ಹನ್ನೊಂದನೆಯ ವಿಶ್ರಾಮವು ಸಮಾಪ್ತವಾಗುತ್ತದೆ. ಹನ್ನೆರಡನೆಯ ವಿಭಾಗವು ಆರಂಭವಾಗುತ್ತದೆ. ಶ್ಯಾಮ ಶರೀರು ಸುಭಾಯ ಸುಹಾವನ ಶೋಭಾಕೋಟಿ ಮನೋಜಲ ಜಾವನ ಜಾವಕ ಜುತ ಪದ ಕಮಲ ಸುಹಾಯೇ ಮುನಿಮನ ಮುನಿಮನ ಮಧುಪರಹತ ಜಿನ ಚಾಯೇ ಪೀತ ಪುನೀತ ಮನೋಹರ ಧೋತಿ ಗಹರತಿ ಬಾಲರಭಿದಾಮಿನಿ ಜ್ಯೋತಿ ಕಲಕಿಂಕಿನಿ ಕಟಿಸೂತ್ರ ಮನೋಹರ ಬಾಹು ಬಿಸಾಲ ವಿಭೂಷಣ ಸುಂದರ ಪೀತ ಜನೇವು ಮಹಾಚಬಿದೇಯಿ ಕರಮುದ್ರಿಕಾ ಚೋರಿ ಚಿತುಲೇಯಿ ಸೋಹತ ಬ್ಯಾಹ ಸಾಜ ಸಬ ಸಾಜೆ ಉರ ಆಯತ ಮುರಭೂಷಣ ರಾಜೇ ಪಿಯರ ಉಪರನಾ ಕಾಖಾ ಜ್ಯೋತಿ ದುಹು ಆಚರ ನಿಲಗೆ ಮನಿ ಮೋತಿ ನಯನ ಕಮಲ ಕಲ ಕುಂಡಲ ಕಾನ ಬದನು ಸಕಲ ಸೌಂದರ್ಯ ನಿದಾನ ಸುಂದರ ಭ್ರುಕುಟಿ ಮನೋಹರ ನಾಸ ಬಲ ತಿಲಕು ರುಚಿರತಾ ನಿವಾಸ ಸೋಹತ ಮೌರು ಮನೋಹರ ಮಾಥೆ ಮಂಗಲಮಯ ಮುಕುತಾಮನಿ ಗಾಥೆ. ಶ್ರೀರಾಮಚಂದ್ರನು ನೀಲಮೇಘಶ್ಯಾಮನು ಸಹಜ ಸುಂದರನು ಕೋಟಿ ಮನ್ಮಥಾಕಾರನೂ ಆಗಿರುವನು. ಅವನ ಸುಂದರ ಪಾದ ಪದ್ಮಗಳು ಮದರಂಗಿಯ ಬಣ್ಣದಿಂದ ಇನ್ನೂ ಅಂದವಾಗಿ ಕಾಣುತ್ತವೆ. ಅವುಗಳನ್ನು ಮುನಿ ಮನ ಮಧುಪಗಳು ಯಾವಾಗಲೂ ಮುತ್ತಿಕೊಂಡಿರುತ್ತವೆ. ಶ್ರೀರಾಮನ ಪುನೀತ ಮನೋಹರವಾದ ಪಟ್ಟ ಪೀತಾಂಬರದ ಶೋಭೆಯು ಬಾಲರವಿಯ ಹಾಗೂ ವಿದ್ಯುಲ್ಲತೆಯ ಪ್ರಭೆಯನ್ನು ಮೀರಿಸುವಂತಿದೆ. ಸೊಂಟದಲ್ಲಿ ಸ್ವರ್ಣ ಉಡಿದಾವರೆಯ ಕಿರುಗೆಜ್ಜೆಗಳ ಕಲರವವು ಆಹ್ಲಾದಕರವಾಗಿದೆ. ವಿಶಾಲ ಭುಜಗಳಲ್ಲಿ ಚೆಲುವಾದ ಒಡವೆಗಳು ಕಂಗೊಳಿಸುತ್ತಿವೆ. ಎಡಭುಜದಲ್ಲಿ ಹಳದಿಯ ಜನಿವಾರ ವಿರಾಜಿಸುತ್ತಿದೆ. ಬೆರಳಿನಲ್ಲಿದ್ದ ಮುದ್ರೆಯುಂಗುರ ಮನವನ್ನು ಸೂರೆಗೊಳ್ಳುತ್ತದೆ. ವಿವಾಹದ ಎಲ್ಲ ಅಲಂಕಾರಗಳಿಂದ ಅಲಂಕೃತನಾಗಿ ಶೋಭಿಸುತ್ತಿರುವನು. ಅವನ ವಿಶಾಲವಾದ ವಕ್ಷಸ್ಥಳದಲ್ಲಿ ಚೆಲುವಾದ ಆಭೂಷಣಗಳು ಕಂಗೊಳಿಸುತ್ತಿದ್ದವು. ಹಳದಿಯ ಉತ್ತರೀಯವು ಬಲಕಂಕುಳನ್ನು ಬಳಸಿ ಬ್ರಹ್ಮವಸ್ತ್ರದಂತೆ ಶೋಭಿಸುತ್ತಿದೆ. ಅದರ ಎರಡು ಅಂಚುಗಳಲ್ಲಿ ಮುತ್ತು ಮಾಣಿಕ್ಯಗಳು ಬೆಳಗುತ್ತಿವೆ. ಕಮಲದಂತಹ ಕಣ್ಣುಗಳು, ಕಿವಿಗಳಲ್ಲಿ ತೂಗುತ್ತಿರುವ ಮಕರ ಕುಂಡಲಗಳು, ಸೌಂದರ್ಯದ ಖನಿಯಂತಿರುವ ಮುಖವು, ಸುಂದರವಾದ ಹುಬ್ಬುಗಳು, ಮನೋಹರವಾದ ಮೂಗು, ವಿಶಾಲವಾದ ಹಣೆಯಲ್ಲಿನ ತಿಲಕವಂತೂ ಚೆಲುವಿನ ಆಗರವಾಗಿದೆ. ಶಿರದಲ್ಲಿ ಮುತ್ತು ಮಾಣಿಕ್ಯಗಳಿಂದ ಕೂಡಿದ ಕಿರೀಟ, ಬಹುಮೂಲ್ಯವಾದ ಮಣಿರತ್ನಗಳಿಂದ ಪೋಣಿಸಿದ ಬಾಸಿಂಗ ಎದ್ದು ಕಾಣುತ್ತಿದೆ. ಗಾಥೆ ಮಹಾಮನಿ ಮಯೂರ ಮಂಜುಲ ಅಂಗ ಸಭಚಿತ ಚೋರಹಿ ಪುರನಾರಿ ಸುರ ಸುಂದರಿ ಬಿರಹಿ ಬಿಲೋಕಿ ಸಭತಿನ ತೋರಹಿ ಮನಿ ಬಸನ ಭೂಷಣ ವಾರಿ ಆರತಿ ಕರಹಿ ಮಂಗಲ ಗಾವಹಿ ಸುರ ಸುಮನ ಬರಿಸಹಿ ಸೂತಮಾಗಧ ಬಂದಿಸು ಜಸು ಸುನಾವಹಿ ಕುಹ ಬರಹಿ ಆನೆ ಕುವರ ಕುವರಿ ಆಸುಖ ಸು ಆಸೀನಿನ್ಹ ಸುಖ ಪಾಯಿ ಕೈ ಅತಿ ಪ್ರೀತಿ ಲೌಕಿಕ ರೀತಿ ಲಾಗಿ ಕರನ ಮಂಗಲ ಗಾಯಿಕೈ ಲಹ ಕೌರಿ ಗೌರಿ ಸಿಖಾವರಾಮಹಿ ಸಿಯಸನ ಸಾರದ ಕಹೈ ರನಿವಾಸು ಹಾಸ ಬಿಲಾಸ ರಸ ಬಸ ಜನ್ಮ ಕೋ ಫಲು ಸಬಲ ಹೈ ನಿಜ ಪಾನಿ ಮನಿ ಬಹು ದೇಖಿ ಅತಿ ರತಿ ಸುರೂಪ ನಿಧಾನಕಿ ಜಾ ಚಾಲತಿ ನ ಭುಜ ಬಲ್ಲಿ ಬಿಲೋಕನಿ ಬಿರಹ ಭಯ ಬಸ ಜಾನಕಿ ಕೌತುಕ ವಿನೋದ ಪ್ರಮೋದ ಪ್ರೇಮ ನ ಜಾಯಿ ಕಹಿ ಜಾನಹಿ ಅಲಿ ಬರಕುವರಿ ಸುಂದರ ಸಕಲ ಸಖಿಲವ ಲವಯಿ ಜನವಾಸೆಹಿ ಚಲಿ ತೆಹಿ ಸಮಯ ಸುನಿಯಾ ಅಸೀಸ ಜಹತಃ ನಗರ ನಭ ಆನದು ಮಹ ಚಿರ ಚಿರು ಜಿಯಹು ಚೋರಿ ಚಿರು ಚಿರು ಜಿಯಹು ಚೋರಿ ಚಾರು ಚಾರ್ಯೋ ಮುದಿತ ಮನಸ ಬಹಿ ಕಹ ಯೋಗೀಂದ್ರ ಸಿದ್ಧ ಮುನಿ ಸದೇವ ಬಿಲೋಕಿ ಪ್ರಭುದುಂದು ಭಿನಹನಿ ಚಲೆ ಹರಷಿ ಬರಷಿ ಪ್ರಸೂನ ನಿಜ ನಿಜ ಲೋಕ ಜಯ ಜಯ ಲೋಕ ಜಯ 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 ಭನಿ. ಮಂಜುಲ ಮುಕುಟದಲ್ಲಿ ಮುತ್ತು ಬಾಸಿಂಗದಲ್ಲಿ ಅಮೂಲ್ಯವಾದ ಮಣಿಗಳನ್ನು ಪೋಣಿಸಿದ್ದರು. ಶ್ರೀರಾಮನ ಪ್ರತಿಯೊಂದು ಅಂಗಾಂಗಗಳ ಲಾವಣ್ಯ ಲಾಲಿತ್ಯವು ಚೇತೋಹಾರಿಯಾಗಿದೆ. ಪುರನಾರಿಯರು ಹಾಗೂ ಸುರಸುಂದರಿಯರೆಲ್ಲರೂ ವರನನ್ನು ನೋಡಿ ಕಡ್ಡಿ ಮುರಿದು ದೃಷ್ಟಿ ತೆಗೆಯುತ್ತಾ ರತ್ನಭೂಷಣಗಳನ್ನು ನಿವಾಳಿಸಿ ಆರತಿ ಎತ್ತುತ್ತಿದ್ದಾರೆ. ಮಂಗಳ ಗೀತೆಗಳನ್ನು ಹಾಡುತ್ತಿದ್ದಾರೆ. ದೇವತೆಗಳು ಪುಷ್ಪವೃಷ್ಟಿ ಮಾಡುತ್ತಿದ್ದಾರೆ. ಸೂತರು ವಂದಿ ಮಾಗದರು ಭಟ್ಟಂಗಿಗಳು ಶ್ರೀರಾಮನ ಯಶೋಗಾನವನ್ನು ಮಾಡುತ್ತಿದ್ದಾರೆ. ಸುಮಂಗಲಿಯರು ನಾಲ್ಕು ವಧೂವರರ ಜೋಡಿಗಳನ್ನು ಕುಲದೇವತಾ ಗೃಹಕ್ಕೆ ಕರೆತಂದರು. ಅತ್ಯಂತ ಪ್ರೀತಿಯಿಂದ ಮಂಗಳ ಗೀತೆಗಳನ್ನು ಹಾಡುತ್ತಾ ಲೌಕಿಕ ಶಾಸ್ತ್ರಗಳನ್ನು ಮಾಡತೊಡಗಿದರು. ಪಾರ್ವತೀ ದೇವಿಯು ಶ್ರೀರಾಮನ ಕೈಯಿಂದ, ಸರಸ್ವತಿ ದೇವಿಯು ಸೀತೆಯ ಕೈಯಿಂದ ಪರಸ್ಪರ ತುತ್ತು ತಿನ್ನಿಸಲು ಹೇಳಿಕೊಡುತ್ತಿದ್ದರು. ರಾಣಿವಾಸದವರು ಇದೆಲ್ಲವನ್ನೂ ನೋಡಿ ಆನಂದ ಸಾಗರದಲ್ಲಿ ಮುಳುಗಿ ಹೋದರು. ಶ್ರೀ ಸೀತಾರಾಮರ ದರ್ಶನ ಪಡೆದು ತಮ್ಮ ಜನ್ಮ ಸಾರ್ಥಕವಾಯಿತೆಂದು ಭಾವಿಸಿಕೊಂಡರು. ಸೀತಾದೇವಿಯು ತನ್ನ ಕಂಕಣದಲ್ಲಿದ್ದ ಮಣಿರತ್ನಗಳಲ್ಲಿ ಪ್ರತಿಫಲಿತವಾದ ಶ್ರೀರಾಮನ ರೂಪವನ್ನು ತದೇಕವಾಗಿ ನೋಡುತ್ತಿದ್ದಳು. ರಾಮ ದರ್ಶನದಲ್ಲಿ ವಿಯೋಗ ಉಂಟಾಗದಿರಲೆಂದು ಕಣ್ಣಿನ ನೋಟ ಮತ್ತು ಕೈಗಳನ್ನು ಕದಲಿಸುತ್ತಿರಲಿಲ್ಲ. ಆ ಸಮಯದಲ್ಲಿ ನಡೆಯುತ್ತಿದ್ದ ಆಟ ಪಾಠಗಳು, ವಿನೋದ ಹಾಸ ವಿಲಾಸಗಳು, ಪ್ರೇಮಾನುರಾಗಗಳು ವರ್ಣನಾತೀತಗಳು. ಅದನ್ನು ಅಲ್ಲಿದ್ದ ಸಖಿಯರೇ ಬಲ್ಲರು. ಅನಂತರ ವಧೂವರರನ್ನು ಬಿಡದಿ ಮನೆಗೆ ಕರೆದುಕೊಂಡು ಹೋದರು. ಆಗ ಊರಿನಲ್ಲಿ ಆಕಾಶದಲ್ಲಿ ಎಲ್ಲೆಲ್ಲೂ ಆಶೀರ್ವಾದದ ಧ್ವನಿಗಳು ಕೇಳಿಬರುತ್ತಿದ್ದವು. ಎಲ್ಲೆಡೆ ಆನಂದವೇ ಹರಡಿಕೊಂಡಿತು. ಎಲ್ಲರೂ ಹರ್ಷಚಿತ್ತರಾಗಿ ನಾಲ್ಕು ಮದುಮಕ್ಕಳ ಜೋಡಿಗಳು ಚಿರಂಜೀವಿಯಾಗಲಿ ಎಂದು ಹರಸಿದರು. ದೇವತೆಗಳು, ಮುನೀಶ್ವರರು, ಸಿದ್ಧರು, ಯೋಗಿಗಳು ಶ್ರೀರಾಮಚಂದ್ರನನ್ನು ನೋಡಿ ದುಂದುಬಿಗಳನ್ನು ಬಾರಿಸಿದರು. ಹರ್ಷದಿಂದ ಹೂಮಳೆಗರೆಯುತ್ತಾ ಜಯ ಜಯಕಾರವನ್ನು ಮಾಡುತ್ತಾ ಅವರು ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಸಹಿತ ಬಧೂಟಿನ್ಹ ಕುವರ ಸಬ ತಬ ಅಯೇ ಪಿಸುಮಾ ಪಿಸುಪಾಸ ಪಿಸುಪ ಪಿತುಪಾಸ ಶೋಭಾ ಮಂಗಲ ಮೋದ ಭರಿ ಉಮಗೆವು ಜನು ಜನವಾಸ. ಬಳಿಕ ನಾಲ್ಕು ರಾಜಕುಮಾರರು ತಮ್ಮ ತಮ್ಮ ವಧುಗಳೊಂದಿಗೆ ತಂದೆಯವರ ಬಳಿಗೆ ಬಂದರು. ಆ ಬಿಡದಿ ಮನೆಯು ಸೌಂದರ್ಯ ಶೋಭಾನಂದದಿಂದ ತುಂಬಿ ಹೋಯಿತು. ಪುರಿ ಜೇವನಾರ ಭಯಿ ಬಹುಭಾತಿ ಪಟಯೇ ಜನಕ ಬೋಲಾಯಿ ಬರಾತಿ ಪರತ ಪಾವಡೆ ಬಸನ ಅನೂಪ ಸುತನ ಸಮೇತ ಗಮನ ಕಿಯೋ ಭೂಪ ಸಾದರ ಸಬಕೆ ಪಾಯ ಪಖಾರೆ ಜತಾ ಜೋಗು ಪೀಡನಹ ಬೈಠಾರೆ ಧೋಯೇ ಜನಕ ಅವಧಪತಿ ಚರಣ ಸೀಲು ಸನೇಹು ಜಯಿ ನಹಿ ಬರನ ಬಹುರಿ ರಾಮ ಪದ ಪಂಕಜ ಧೋಯೆ ಜೆಹರ ಹೃದಯ ಕಮಲ ಮಹುಗೋಯೆ ತಿನಿವು ಭಾಯಿ ರಾಮ ಸಮಜಾನಿ ಧೋಯೆ ಚರಣ ಜನಕ ನಿಜ ಪಾನಿ ಆಸನ ಉಚಿತ ಸಬಹಿ ನೃಪ ದೀನ್ಹೆ ಬೋಲಿಸೂಪಕರಿ ಸಬಲೀನ್ಹೆ ಸಾದರ ಲಗೆ ಪರನ ಪನವಾರೆ ಕನಕ ಕೀಲ ಮಣಿಪಾನ ಸವಾರೆ. ಅನಂತರ ಅನೇಕ ವಿಧವಾದ ರುಚಿಕರ ಪಕ್ವಾನ್ನಗಳಿಂದೊಡಗೂಡಿ ಅಡಿಗೆ ಸಿದ್ಧವಾಯಿತು. ಜನಕನು ಬೀಗರನ್ನು ಅಂದರೆ ಗಂಡಿನ ಕಡೆಯವರನ್ನು ಮೊದಲಿಗೆ ಊಟಕ್ಕೆ ಆಹ್ವಾನಿಸಿದನು. ದಶರಥ ಮಹಾರಾಜನು ಪುತ್ರರೊಂದಿಗೆ ಪರಿವಾರ ಸಹಿತನಾಗಿ ಭೋಜನಕ್ಕಾಗಿ ಹೊರನಡೆದನು. ದಾರಿಯುದ್ದಕ್ಕೂ ಅನುಪಮ ವಸ್ತ್ರಗಳನ್ನು ನೆಡೆಮುಡಿ ಹಾಸಲಾಗಿತ್ತು. ಆದರದಿಂದ ಎಲ್ಲರ ಕಾಲು ತೊಳೆಯಲಾಯಿತು. ಎಲ್ಲರನ್ನೂ ಯೋಗ್ಯವಾದ ಆಸನಗಳಲ್ಲಿ ಕುಳ್ಳಿರಿಸಲಾಯಿತು. ಆಗ ಜನಕನು ಸ್ವತಃ ಅಯೋಧ್ಯಾಧಿಪತಿ ದಶರಥನ ಕಾಲುಗಳನ್ನು ತೊಳೆದನು. ಅವರ ಸ್ನೇಹ ಸೌಶೀಲ್ಯಗಳು ಪ್ರಶಂಸನೀಯವಾದವುಗಳು. ಬಳಿಕ ಪರಶಿವನು ಸರ್ವದಾ ತನ್ನ ಹೃದಯದಲ್ಲಿ ಇರಿಸಿಕೊಂಡಿರುವ ಶ್ರೀರಾಮನ ಚರಣ ಕಮಲಗಳನ್ನು ಜನಕನು ತೊಳೆದನು. ಉಳಿದ ಮೂವರು ಸೋದರರ ಪಾದಗಳನ್ನು ಶ್ರೀರಾಮನ ಪಾದಗಳಂತೆಯೇ ತೊಳೆದನು. ಅನಂತರ ಅವರೆಲ್ಲರಿಗೂ ಉಚಿತಾಸನಗಳನ್ನು ನೀಡಿದನು. ಬಡಿಸುವವರನ್ನು ಕರೆಸಿದನು. ಆದರದಿಂದ ರತ್ನದ ತಗಡುಗಳಿಗೆ ಚಿನ್ನದ ಕೀಲು ಹೊಡೆದು ನಿರ್ಮಿತವಾದ ಊಟದ ಎಲೆಗಳನ್ನು ಅಣಿ ಮಾಡಲಾಯಿತು. ಸುಪೋದನ ಸುರಭಿ ಸರಪಿ ಸುಂದರ ಸ್ವಾದು ಪುನೀತ ಕ್ಷಣಮಹು ಸಬಕೆ ಪರುಸಿಗೆ ಚತುರ ಸುವಾರ ವಿನೀತ. ಚತುರರು ವಿನೀತರು ಆದ ಬಾಣಸಿಗರು ಚೆಲುವಾದ ರುಚಿಕರವಾದ ತವ್ವೆ ಅನ್ನ, ಹಸುವಿನ ಗಮಗಮಿಸುವ ತುಪ್ಪ ಕ್ಷಣಾರ್ಧದಲ್ಲಿ ಬಡಿಸಿ ಹೋದರು. ಪಂಚಕವಲ ಕರಿ ಜೇವನಲಾಗೆ ಗರಿಗಾರಿ ಗಾನ ಸುನಿ ಅತಿ ಅನುರಾಗೆ ಭಾತಿ ಅನೇಕ ಪರೇ ಪಕವಾನೆ ಸುಧಾ ಸರಿಸ ನಹಿ ಜಾಗಿ ಬಖಾನೆ ಪರುಸನ ಲಗೆ ಸುವಾರ ಸುಜಾನ ವ್ಯಂಜನ ವಿವಿಧ ರಾಮ ಕೋ ಜಾನ ಚಾರಿ ಭಾತಿ ಭೋಜನ ವಿಧಿ ಗಾಯೆ ಏಕ ಏಕ ವಿಧಿ ಬರನಿ ನ ಜಾಯಿ ಚರಸ ರುಚಿರ ವ್ಯಂಜನ ಬಹು ಜಾತಿ ಏಕ ಏಕ ರಸ ಆಗಣಿತ ಭಾತಿ ಜೀವತ ದೇಹಿ ಮಧುರ ಧುನಿಗಾರಿ ಲೈಲೈರಾ ನಾಮ ಪುರುಷ ಅರುನಾರಿ ಸಮಯ ಸುಹಾವನಿ ಗಾರಿ ಬಿರಾಜ ಹಸತರಾವು ಸುನಿ ಸಹಿತ ಸಮಾಜ ಎಹಿ ವಿಧಿ ಸಬಹಿ ಭೋಜನೋ ಕೀನ್ಹ ಆದರ ಸಹಿತ ಆಚಮನು ದೀನ್ಹ. ಮೊದಲಿಗೆ ಎಲ್ಲರೂ ಐದು ತುತ್ತು ಅಂದರೆ ಪಂಚ ಪ್ರಾಣಾಹುತಿಗಳನ್ನು ಮಂತ್ರಯುಕ್ತವಾಗಿ ಉಂಡ ಬಳಿಕ ಊಟಕ್ಕೆ ತೊಡಗಿದರು. ವ್ಯಂಗೋಕ್ತಿಗಳಿಂದೊಡಗೂಡಿದ ಅಂದರೆ ಸರಸಾಲಾಪದಿಂದ ಕೂಡಿದ ಹಾಡುಗಳನ್ನು ಸಂತೋಷವಾಗಿ ಕೇಳಿದರು. ಅನೇಕ ವಿಧವಾದ ಅಮೃತೋಪಮವಾದ ಪಂಚಭಕ್ಷ್ಯ ಪರಮಾನ್ನಗಳನ್ನು ಬಡಿಸಿದರು. ಇವುಗಳನ್ನು ವರ್ಣಿಸುವುದೇ ಅಸಾಧ್ಯವಾಗಿದೆ. ಕುಶಲರಾದ ಬಾಣಸಿಗರು ನಾನಾ ವಿಧವಾದ ವ್ಯಂಜನಗಳನ್ನು ಬಡಿಸತೊಡಗಿದರು. ಚತುರ್ವಿಧ ಭೋಜನ ಪದಾರ್ಥಗಳನ್ನು ಭಕ್ಷ್ಯ, ಭೋಜ್ಯ, ಚೋಷ್ಯ, ಲೇಹ್ಯ ಇವುಗಳನ್ನು ಬಡಿಸಿದರು. ಇವುಗಳಲ್ಲಿ ಒಂದೊಂದು ವರ್ಗದಲ್ಲೂ ಎಷ್ಟೊಂದು ಬಗೆಯ ಪದಾರ್ಥಗಳು ತಯಾರಾಗಿದ್ದವೆಂದರೆ ಅದನ್ನು ವರ್ಣಿಸಲಸದಳ. ಆರು ರಸಗಳ ಅನೇಕ ವಿಧವಾದ ವ್ಯಂಜನಗಳಿವೆ. ಒಂದೊಂದು ರಸದ್ದು ಅಸಂಖ್ಯ ಪದಾರ್ಥಗಳು. ಊಟ ಮಾಡುತ್ತಿದ್ದಾಗ ಬೀಗರ ಹೆಂಗಸರ ಹಾಗೂ ಗಂಡಸರ ಹೆಸರುಗಳನ್ನು ಎತ್ತಿ ಎತ್ತಿ ಮಧುರವಾಗಿ ವ್ಯಂಗ್ಯ ಹಾಸೋಕ್ತಿಗಳನ್ನು, ಗೀತೆಗಳನ್ನು ಹಾಡುತ್ತಿದ್ದರು. ಸಂದರ್ಭೋಚಿತವಾಗಿ ಕಟ್ಟಿದ ಹಾಸ್ಯಮಯ ಹಾಡುಗಳಿಂದ ಎಲ್ಲರೂ ಸಂತಸಪಟ್ಟರು. ಮಹಾ ದಶರಥ ಮಹಾರಾಜರು ತನ್ನ ಪರಿವಾರದೊಂದಿಗೆ ಆನಂದಪಟ್ಟರು. ಈ ರೀತಿಯಿಂದ ಎಲ್ಲರೂ ಭೋಜನ ಮಾಡಿದರು. ಅನಂತರ ಎಲ್ಲರಿಗೂ ಕೈಬಾಯಿ ತೊಳೆಯಲು ನೀರು ಕೊಡಲಾಯಿತು. ದೇಯಿ ಪಾನ ಪೂಜೆ ಜನಕ ದಶರಥು ಸಹಿತ ಸಮಾಜ ಜನವಾಸೆಹಿ ಗವನೆ ಮುದಿತ ಸಕಲ ಭೂಪ ಸಿರತಾಜ. ಜನಕನು ದಶರಥನನ್ನು ಅವನ ಪರಿವಾರದವರನ್ನು ತಾಂಬೂಲಾದಿಗಳಿಂದ ಯಥೋಚಿತವಾಗಿ ಸತ್ಕರಿಸಿದನು. ರಾಜ ಶಿರೋಮಣಿಯಾದ ದಶರಥನು ಸಂತುಷ್ಟನಾಗಿ ಸಕಲ ಮರ್ಯಾದೆಗಳಿಂದ ತನ್ನ ಬಿಡದಿಗೆ ಬಿಜಯಂಗೈದನು. ನಿತನೂತನ ಮಂಗಲಪುರಮಾಹಿ ನಿಮಿಷ ಸರಿಸ ದಿನ ಜಾಮಿನಿ ಜಾಹಿ ಬಡೇ ಭೋರ ಭೂಪತಿ ಮನಿ ಜಾಗೆ ಜಾಚಕ ಗುಣ ಗಣ ಗಾವನ ಲಾಗೆ ದೇಖಿ ಕುವರ ಬರ ಮಧು ನವಮೇತ ಕಿಮಿ ಕಹಿ ಜಾತ ಮೋದು ಮನ ಜೇತ ಪ್ರಾತಃ ಕ್ರಿಯ ಕರಿಗೆ ಗುರುಪಾಹಿ ಮಹಾಪ್ರಮೋದು ಪ್ರೇಮು ಮನ ಮಾಹಿ ಕರಿ ಪ್ರಣಾಮ ಪೂಜಾ ಕರ ಜೋರಿ ಬೋಲೆ ಗಿರಾ ಅಮಿಯ ಜನು ಬೋರಿ ತುಮರಿ ಕೃಪಾ ಸುನಹು ಮುನಿರಾಜ ಭಯವು ಆಜು ಮೈ ಪೂರನ ಕಾಜ ಅಬ ಸಬ ಬಿಪ್ರ ಬೋಲಾಯಿ ಗೊಸಾಯಿ ದೇಹು ಧೇನು ಸಬ ಭಾತಿ ಬನಾಯಿ ಸುನಿ ಗುರ ಕರಿ ಮಹಿಪಾಲ ಬಡಾಯಿ.
ಪುನಿ ಪಠಯೇ ಮುನಿ ಬೃಂದ ಬೋಲಾಯೇ. ಮಿಥಿಲಾ ನಗರದಲ್ಲಿ ಪ್ರತಿದಿನವೂ ಮಂಗಳ ಮಹೋತ್ಸವಗಳು ನಿತ್ಯ ನೂತನವಾಗಿ ಜರುಗುತ್ತಲೇ ಇದ್ದವು. ಹಗಲು ಇರುಳುಗಳು ನಿಮಿಷದಂತೆ ಉರುಳಿ ಹೋದವು. ಒಂದು ದಿನ ದಶರಥನು ಮುಂಜಾನೆಯೇ ಮೇಲೆದ್ದನು. ಸೂತರು ಅವನ ಗುಣಗಾನವನ್ನು ಮಾಡತೊಡಗಿದರು. ತನ್ನ ನಾಲ್ವರು ಕುಮಾರರನ್ನು ನವವಧುಗಳನ್ನು ಕಂಡು ದಶರಥನ ಮನಸ್ಸಿನಲ್ಲಿ ಉಂಟಾದ ಆನಂದವನ್ನು ಹೇಳತೀರದು. ಅವನು ತನ್ನ ಪ್ರಾತರಾಹ್ನಿಕಗಳನ್ನು ಮುಗಿಸಿಕೊಂಡು ವಸಿಷ್ಠರಿದ್ದಲ್ಲಿಗೆ ತೆರಳಿದನು. ದಶರಥನ ಹೃದಯವು ಪ್ರೇಮಾನಂದದಿಂದ ತುಂಬಿ ಹೋಗಿತ್ತು. ಅವನು ವಸಿಷ್ಠರನ್ನು ಪೂಜಿಸಿ ಕೈಜೋಡಿಸಿ ವಂದಿಸಿಕೊಂಡು ಅಮೃತಮಯ ವಚನಗಳಿಂದ ಇಂತೆಂದನು: ಮುನಿವರೇಣ್ಯರೇ, ನಿಮ್ಮ ಕೃಪೆಯಿಂದ ಇಂದು ನಾನು ಪೂರ್ಣ ಕಾಮನಾದೆ. ಸ್ವಾಮಿ, ಬ್ರಾಹ್ಮಣರನ್ನು ಬರಮಾಡಿಕೊಂಡು ಅವರಿಗೆ ಚೆನ್ನಾಗಿ ಒಡವೆ ವಸ್ತ್ರಗಳಿಂದ ಅಲಂಕರಿಸಿದ ಗೋವುಗಳನ್ನು ದಾನ ಮಾಡಿರಿ. ಇದನ್ನು ಕೇಳಿದ ಗುರುಗಳು ರಾಜನನ್ನು ಹೊಗಳಿ ಮುನಿವೃಂದವನ್ನು ಆಹ್ವಾನಿಸಿದನು. ವಾಮದೇವು ಆರು ವಾಮದೇವು ಅರು ದೇವರ್ಷಿ ಬಾಲಮಿಕಿ ಜಾವಾಲಿ ಅಯೇ ಮುನಿಬರ ನಿಕರ ತಬ ಕೌಶಿಕಾದಿ ತಪಸಾಲಿ. ಆಗ ವಾಮದೇವರು, ನಾರದ ಮಹರ್ಷಿಗಳು, ವಾಲ್ಮೀಕಿ, ಜಾಬಾಲಿ, ವಿಶ್ವಾಮಿತ್ರರು ಮೊದಲುಗೊಂಡು ತಪೋಧನರಾದ ಮುನಿಶ್ರೇಷ್ಠರ ಗಡಣವೇ ಆಗಮಿಸಿತು. ದಂಡ ಪ್ರಣಾಮ ಸಬಹಿ ನೃಪಕೀನ್ಹೇ ಪೂಜಿಸ ಪ್ರೇಮ ಬರಾಸನ ದೀನ್ಹೇ ಚಾರಿ ಲಕ್ಷ ಬರದೇನು ಮಗಾಯಿ ಕಾಮಸುರಭಿತಮ ಸಮಶೀಲ ಸುಹಾಯೇ ಸಬ ವಿಧಿ ಸಕಲ ಅಲಂಕೃತ ಕೀನ್ಹಿ ಮುದಿತ ಮಹಿಪ ಮಹಿ ದೇವನ ದೀನ್ಹಿ ಕರತ ವಿನಯ ಬಹು ವಿಧಿ ನರ ನಾಹು ಲಹೆವು ಆಜು ಜಗ ಜೀವನ ಲಾಹು ಪಾಯಿ ಅಸೀಸ ಮಹೀಸು ಅನಂದ ಲಿಯೆ ಬೋಲಿ ಲಿಯೆ ಬೋಲಿ ಪುನಿ ಜಾಚಕ ಬೃಂದ ಕನಕ ಬಸನ ಮನಿ ಹಯ ಗಯ ಸೆಂದನ ದಿಯೆ ಬುಜಿ ಬುಜಿ ಅಭಿಕುಲ ನಂದನ ಚಲೆ ಪಢತ ಗಾವತ ಗುಣಗಾಥ ಜಯ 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 ದಿನಕರ ಕುಲನಾಥ ಇಹಿ ವಿಧಿ ರಾಮ ಬಿಯಹ ಉಚಾಹು ಸಕಯಿನ ಸಕಯಿನ ಬರನಿ ಸಹ ಸಮುಖ ಜಾಹು. ರಾಜನು ಅವರೆಲ್ಲರಿಗೂ ಅವರಿಗೆಲ್ಲರಿಗೂ ದಂಡವತ್ ಪ್ರಣಾಮಗೈದು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಅವರಿಗೆ ಉತ್ತಮವಾದ ದಿವ್ಯಾಸನಗಳನ್ನು ನೀಡಿದನು. ಕಾಮಧೇನುವಿನಂತೆ ಸುಂದರ ಸಾಧುಗಳಾದ ನಾಲ್ಕು ಲಕ್ಷ ಉತ್ತಮ ಗೋವುಗಳನ್ನು ತರಿಸಿದನು. ಅವುಗಳನ್ನು ಚೆನ್ನಾಗಿ ಅಲಂಕರಿಸಿ ಪೂಜಿಸಿ ಪ್ರಸನ್ನ ಚಿತ್ತರಿಂದ ವಿಪ್ರರಿಗೆ ದಾನ ಮಾಡಿದನು.
ಜಗತ್ತಿನಲ್ಲಿ ಇಂದು ನಾನು ಬದುಕಿನ ಫಲವನ್ನು ಪಡೆದೆ ಕೃತಕೃತ್ಯನಾದೆ ಎಂದು ಭಿನ್ನವಿಸಿಕೊಂಡನು. ಬ್ರಾಹ್ಮಣರ ಆಶೀರ್ವಾದವನ್ನು ಪಡೆದು ರಾಜನು ಆನಂದಿತನಾದನು. ಅನಂತರ ಯಾಚಕರ ಸಮೂಹವನ್ನು ಕರೆಸಿ ಅವರೆಲ್ಲರಿಗೂ ಅವರವರ ಅಭಿರುಚಿಯಂತೆ ವಿಚಾರಿಸಿ ಚಿನ್ನ, ರನ್ನ, ವಸ್ತ್ರ, ಆನೆ, ಕುದುರೆ, ರಥ ಮೊದಲಾದವುಗಳನ್ನು ರವಿಕುಲ ನಂದನನಾದ ದಶರಥನು ದಾನ ಮಾಡಿದನು. ದಾನ ಪಡೆದು ಎಲ್ಲರೂ ಸೂರ್ಯಕುಲದ ಒಡೆಯನಿಗೆ ಜಯವಾಗಲಿ ಎಂದು ಹರಸುತ್ತಾ ಅವನ ಗುಣಗಳನ್ನು ಕೊಂಡಾಡುತ್ತಾ ತಮ್ಮ ಮನೆಗೆ ಮರಳಿದರು. ಈ ವಿಧವಾಗಿ ಶ್ರೀರಾಮನ ವಿವಾಹ ಮಹೋತ್ಸವ ವೈಭವದಿಂದ ಜರುಗಿತು. ಇದನ್ನು ಸಹಸ್ರಮುಖನಾದ ಆದಿಶೇಷನೂ ಕೂಡ ವರ್ಣಿಸಲಾರನು. ಬಾರ ಬಾರ ಕೌಶಿಕ ಚರಣ ಸೀಸು ನಾಯಿ ಕಹರಾವು ಯಹ ಸಬು ಸುಖ ಮುನಿರಾಜ ತವ ಕೃಪಾ ಉಟ್ಪಟ ಚಪಸಾವು. ದಶರಥನು ಪುನಃ ಪುನಃ ವಿಶ್ವಾಮಿತ್ರರ ಚರಣಗಳಿಗೆರಗಿ ಈ ಎಲ್ಲ ಆನಂದವು ನಿಮ್ಮ ಕೃಪಾಕಟಾಕ್ಷದ ಪ್ರಸಾದವೇ ಎಂದು ಭಿನ್ನವಿಸಿಕೊಂಡನು. ಈ ರೀತಿಯಾಗಿ ನಾಲ್ವರು ಸಹೋದರರಾದ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರ ವಿವಾಹವು ಕ್ರಮವಾಗಿ ಸೀತೆ, ಊರ್ಮಿಳೆ, ಮಾಂಡವಿ, ಶ್ರುತಕೀರ್ತಿಯರೊಂದಿಗೆ ಜರುಗಿ ಎರಡೂ ರಾಜ್ಯದಲ್ಲಿ, ಅಂದರೆ ಜನಕನ ಮಿಥಿಲಾ ರಾಜ್ಯದಲ್ಲಿರುವವರು, ದಶರಥನ ಅಯೋಧ್ಯೆಯ ಕೋಸಲ ರಾಜ್ಯದಲ್ಲಿರುವವರು ಆನಂದ ಸಾಗರದಲ್ಲಿ ಮುಳುಗೇಳುತ್ತಿದ್ದರು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.